ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೇರಿಕಾದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ನಾವಿವತ್ತು 40 ನಿಮಿಷ ಟ್ರಾವೆಲ್ ಮಾಡಿಕೊಂಡು ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ಈಗ ನಡೀತಾ ಇದೆ ಸತ್ಯನಾರಾಯಣ ಸ್ವಾಮಿ ಪೂಜೆ. ಸೊ ಅಮೇರಿಕಾದಲ್ಲಿ ಹೇಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ, ಹಾಗೆಯೇ ನಾವಿಲ್ಲಿ ಬಂದು ಏನು ಮಾಡ್ತೀವಿ, ಯಾವ್ಯಾವ ಥರ ನಾವೀಗ ಪೂಜೆಯಲ್ಲಿ ಭಾಗವಹಿಸ್ತೀವಿ, ಹಾಗೆಯೇ ಯಾವ ಥರ ಪೂಜೆ ನಡೆಯುತ್ತೆ, ಎಷ್ಟು ಜನ ಸೇರ್ತಾರೆ, ಯಾವ ಥರ ಅಡುಗೆ ಮಾಡಿರ್ತಾರೆ, ಎಲ್ಲದ್ರ ಬಗ್ಗೆಯೂ ಈ ವಿಡಿಯೋದಲ್ಲಿ ಇವತ್ತು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸೊ ನಾವಿವಾಗ ಬಂದಿದ್ದೀವಿ ಇಲ್ಲಿ ಮನೆಗೆ. ಬಟ್ ನಾವು ಬರೋಕ್ಕಿಂತ ಮುಂಚೆನೇ ಆಲ್ರೆಡಿ ಅವಳು ಏನೋ ರಂಗೋಲಿ ಎಲ್ಲ ಹಾಕಿದ್ದಾಳೆ. ಸೊ ಈಗ ನಾನು ಬಂದು ಇವಾಗ ಡೆಕೋರೇಷನ್ನ ಸ್ಟಾರ್ಟ್ ಮಾಡಬೇಕು. ಸೊ ಅಂದರೆ ಬ್ಯಾಕ್ಗ್ರೌಂಡ್ ಸುಮ್ಮನೆ ಈಗ ಪೂಜೆಗೆ ಏನು ಅಲ್ಲಿ ಇಟ್ಟಿರ್ತಾರೆ, I mean ಪೂಜೆ ಏನು ಮಾಡ್ತಿದ್ದಾರೆ ಅದ್ರ ಮುಂದೆ ಸ್ವಲ್ಪ ಡೆಕೋರೇಷನ್, ಹಾಗೆಯೇ ಸ್ವಲ್ಪ ಅಕ್ಕಪಕ್ಕ ಅಲ್ಲಿ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಬೇಕಂತ ಹೇಳಿದಾಳೆ ಆಲ್ರೆಡಿ ನನಗೆ. ಆ ವರ್ಕ್ ಅಸೈನ್ ಮಾಡಿದ್ದಾಳೆ. ಸೊ ಹಾಗಾಗಿ ನಾನಿವತ್ತು ಇಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡ್ತೀನಿ. ಹಾಗೆಯೇ ಇವಳು ಆಲ್ರೆಡಿ ರಂಗೋಲಿ ಹಾಕಿದ್ದಾಳೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಯಾ, ಈ ಒಂದು ಸ್ಟೆಪ್ಸ್ಗಳಿಗೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಏನೋ ಡಿಸೈನ್ ಮಾಡಿದಾಳೆ, ಕಲರ್ಫುಲ್ ಡಿಸೈನು. ಸೊ ನಾವು ಹೋಗಿ ಈಗ ಎಲ್ಲ ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಬನ್ನಿ ಹೋಗೋಣ. ಸೊ ಇದೆಷ್ಟು ಈಗ ಹೊರಗಡೆ ಬಾಗಿಲಿಗೆ ಮಾಡಿದ್ದೇನೆ ಡೆಕೋರೇಷನ್. ಇಷ್ಟ ಅಂದರೆ ಇರೋ ಹೂಗಳಲ್ಲಿ, ಅಂದರೆ ಇದು ಗಾರ್ಲ್ಯಾಂಡ್, ಆರ್ಟಿಫಿಷಿಯಲ್ ಗಾರ್ಲ್ಯಾಂಡಿಂದ ಇಷ್ಟು ಡೆಕೋರೇಟ್ ಮಾಡಿದ್ದೀನಿ ಬಾಗಿಲಿಗೆ. ಇದು ರಿಯಲ್ ಮಾವಿನ ಎಲೆ ಇಲ್ಲಿ ಸಿಗತ್ತೆ, ತೊಗೊಂಬಂದಿದ್ಲು. ಸೊ ಹಾಗಾಗಿ ಮಾವಿನ ತೋರಣ ಕೂಡ ಕಟ್ಟಿದ್ದೀನಿ. ಸೊ ಒಳಗಡೆ ಹೋಗೋಣ, ಅಲ್ಲೂ ಕೂಡ ಡೆಕೋರೇಷನ್ ಸ್ಟಾರ್ಟ್ ಮಾಡೋಣ. ಈ ಚಿಲ್ಟಾರಿಗಳನ್ನ ಇಟ್ಕೊಂಡು ಡೆಕೋರೇಷನ್ ಮಾಡೋದು ಸ್ವಲ್ಪ ಕಷ್ಟನೇ, ಆದ್ರೂ ಅವ್ರನ್ನ TV ಹಾಕಿ ಒಂದು ಕಡೆ ಕೂರಿಸಿ ನಾವು ಈ ಕಡೆಗೆ ಸ್ಟಾರ್ಟ್ ಮಾಡಿದ್ವಿ ಡೆಕೋರೇಷನ್ನು. ಸೊ ಅದೆಲ್ಲ ಮುಗಿಯೋಷ್ಟೊತ್ತಿಗೆ ಈ ಥರ ಇತ್ತು ಔಟ್ಲುಕ್ಕು. ಆ್ಯಕ್ಚುಲಿ ಬ್ಯಾಕ್ಗ್ರೌಂಡೆಲ್ಲ ರೆಡಿ ಲೀಫಿಂದ ಅದು ಬ್ಯಾಕ್ಗ್ರೌಂಡೆಲ್ಲ ಸಿಗುತ್ತೆ ಅಮೆಜಾನ್ನಲ್ಲಿ, ಅದನ್ನೇ ತೊಗೊಂಬಂದಿದ್ವಿ. ಸೊ ಅದನ್ನೇ ಮಾಡಿ ಕೆಳಗಡೆ ಇದ್ದಿದ್ದ, ಅಂದರೆ ಮನೆಯಲ್ಲೇ ಇದ್ದಿದ್ದ ಪಾಟ್ಸ್ಗಳನ್ನೆಲ್ಲ ಅಲ್ಲೇ ಇಟ್ಟು ಸ್ವಲ್ಪ ಡೆಕೋರೇಟ್ ಮಾಡಿ, ಸೊ ಎಲ್ಲರೂ ಬಂದಿರೋರೆಲ್ಲ ಕೂರಲಿಕ್ಕೆ ಅಂತ ಹೇಳಿ ಕೆಳಗಡೆ, ಅಂದರೆ ಮುಂದೆ ಅವ್ರು ಪೂಜೆ ಮಾಡುವಾಗ ಅವ್ರ ಮುಂದೆ ಕೂರ್ಬೇಕು, ಅದಕ್ಕೋಸ್ಕರ ಎಲ್ಲ ಹಾಸಿ ರೆಡಿ ಮಾಡಿದ್ವಿ. ಅಷ್ಟೊತ್ತಿಗೆ ಪೂಜಾರಿನೂ ಬಂದರು, ಎಲ್ಲ ಅವರಿಗೆಲ್ಲ ರೆಡಿ ಮಾಡಿಕೊಟ್ಟು ನಾವು ರೆಡಿಯಾಗಿ ಬಂದ್ವಿ, ಕುತ್ಕೊಂಡ್ವಿ ಪೂಜೆಗೆ. ಸೊ ಚೆನ್ನಾಗಿ ಮಾಡಿದ್ರು ಎಲ್ಲ ಮಂತ್ರಗಳು. ಹಾಗೆಯೇ ಎಷ್ಟು ಸಮಾಧಾನವಾಗಿ ಅವರಿಗೆ ಯಾವ ಥರ ಮಾಡಬೇಕು, ಹೇಗೆ ಏನು ಹಾಕಬೇಕು, ಯಾವ ಥರ ಹೇಳಬೇಕು ಎಲ್ಲನೂ ಅವರು ನೀಟಾಗಿ ಹೇಳ್ಕೊಡ್ತಾಯಿದ್ರು. ಸೊ ಇಲ್ಲೂ ಕೂಡ ಸಿಗ್ತಾರೆ ಪೂಜಾರಿಗಳು, ಆದರೆ ಭಾಳನೇ ಬೇಡಿಕೆ ಇರುತ್ತೆ ಅವರಿಗೆ. ಸೊ ಅವ್ರು ಫ್ರೀ ಇರೋದಿಲ್ಲ, ತುಂಬಾ ಏನೋ ಈವೆಂಟ್ಗಳು ನಡೀತಾ ಇರುತ್ತೆ, ಅವ್ರು ಹೋಗ್ತಾನೆ ಇರ್ತಾರೆ. ಈ ಇಂಡಿಯನ್ಸ್, ನಾವು ಇರೋದು ನ್ಯೂ ಜೆರ್ಸಿ ಅಲ್ವಾ, ಇಂಡಿಯನ್ಸ್ ಸ್ವಲ್ಪ ಜಾಸ್ತಿನೇ, ಹಾಗಾಗಿ ಈವೆಂಟ್ಗಳು ನಡೀತಾನೆ ಇರುತ್ತೆ. ಸೊ ಅವ್ರು ಅಲ್ಲಿ ಪೂಜೆ ಮಾಡ್ತಿದ್ರು. ಸೊ ಮಕ್ಕಳನ್ನ ಅಲ್ಲಿ ಎಷ್ಟೊತ್ತು ಅಂತ ಅದು ಹಿಡ್ಕೊಂಡು ಕೂರೋದು ತುಂಬಾ ಕಷ್ಟ ಒಂದು ಹತ್ರ. ಸೊ ಅವರಿಗೆಲ್ಲ ಇವೆಲ್ಲ ಬೋರಿಂಗ್, ಹಾಗಾಗಿ ಅವರನ್ನೆಲ್ಲ ಹೊರಗೆ ಕರ್ಕೊಂಬಂದು ಅವರನ್ನು ಆಟ ಅಂತ ಅವರನ್ನ ಅಲ್ಲಿ ಎಂಗೇಜ್ ಮಾಡಿದ್ವಿ. ಸೊ ಹಾಗೆಯೇ ಇಲ್ಲಿ ಒಳಗಡೆನೂ ಕೂಡ ಕೆಲವು ಹಾಗೇನೆ ಹೋಗಿ ಬಂದು ಮಾಡ್ಕೊತ ನಾವು ಹಂಗೆ ಎಲ್ಲ ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಆ್ಯಕ್ಚುಲಿ ಅವು ಕತೆಗಳು ಹೇಳ್ತಾ ಇರ್ತಾರೆ. ಸೊ ಅವೆಲ್ಲ ಕತೆಗಳನ್ನು ಕುತ್ಕೊಂಡು ಎಲ್ಲರೂ ಕೇಳಿ, ಸೊ ಚೆನ್ನಾಗಿತ್ತು. ಅಂದರೆ ಎಲ್ಲ ಸ್ವಲ್ಪ ಇಂಗ್ಲೀಷಲ್ಲೇ ಹೇಳಿದರು, ಹಾಗಾಗಿ ಎಲ್ಲರಿಗೂ ಅರ್ಥ ಆಗಲಿ ಅಂತ. ಆಮೇಲೆ ಅವ್ರಿಗೆ ಅವ್ರು ತೆಲುಗುದವ್ರು ಅವರು, ಹಾಗಾಗಿ ಕನ್ನಡ ಬರ್ತಿರಲಿಲ್ಲ, ಅದಕ್ಕೋಸ್ಕರ ಅವ್ರು ಇಂಗ್ಲೀಷಲ್ಲೇ ಹೇಳಿದರು. ಸೊ ಎಲ್ಲ ಕೇಳಿಸ್ಕೊಂಡು ಎಲ್ಲ ಚೆನ್ನಾಗಿ, ಅಂದರೆ ನಾವು ಇಂಡ್ಯಾದಲ್ಲೇ ಏನೋ ಒಂದು ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಿದ್ದೀವಿ ಅನ್ನೋ ಥರ ಫೀಲ್ ಇತ್ತು. ತುಂಬಾ ಚೆನ್ನಾಗಿ ಅನ್ನಿಸ್ತು. ನಾವಿಲ್ಲಿ ಹೆಣ್ಮಕ್ಳೆಲ್ಲ ಪೂಜೆ ಕುತ್ಕೊಂಡಿದ್ರು, ಗಂಡ್ಮಕ್ಳು ಅಡುಗೆ ಮಾಡ್ತಿದ್ದಾರೆ ನೋಡಿ. ಸೊ ಸ್ವೀಟು ಎಲ್ಲ ಏನೋ ಈ ಏನು ಸರ್ ಇದು ಹುಗ್ಗಿ, ಮತ್ತೆ ಏನು ಸರ್ ರೆಡಿ ಮಾಡ್ತೀರಾ ನೀವು?
ಇನ್ನೊಂದು ಕೇಸರಿ ಬಾತ್ ರೆಡಿ ಆಗಿದೆ. ಇದು ಏನಿದು ಉಸುಳಿ.
ಕೇಸರಿ ಬಾತ್. ಓ, ಇದು ಉಸುಳಿ. ಹಾಂ, ಉಸುಳಿ. ಸೊ ಇದು ಪೂಜೆಗೋಸ್ಕರ ಉಸುಳಿ ಮತ್ತು ಕೇಸರಿ ಬಾತು, ಹುಗ್ಗಿ ನಮಗೆ.
ಇಲ್ಲ, ಅಮೇರಿಕಾದಲ್ಲಿ ಹಿಂಗೆ ಗಂಡ್ಮಕ್ಳೇ ಅಡುಗೆ ಎಲ್ಲ ಮಾಡೋದು, ಹೆಣ್ಮಕ್ಳು ಪೂಜೆ ಗೀಜೆ ಮಾಡ್ತಾರೆ.
ಭಾಳ ಯಾವತ್ತೇನೋ ಮಾಡ್ತಿದ್ದಾರೆ. ಸೊ ವಿಡಿಯೋಗೋಸ್ಕರ ಇದೆಲ್ಲ. ಜೋಕ್ಸ್ ಅಪಾರ್ಟ್, ಮಾತ್ರ ಅಡುಗೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಆ್ಯಕ್ಚುಲಿ ಇಷ್ಟಕ್ಕೊಂದು ಜನಕ್ಕೆ ಇಷ್ಟೆಲ್ಲ ಅಡುಗೆ ಮಾಡೋದು ಸ್ವಲ್ಪ ಕಷ್ಟನೇ. ಆದರೆ ಪ್ರಸಾದಕ್ಕೆ ಮಡಿಯಲ್ಲಿ ಮಾಡಬೇಕು ಅಂತ ಹೇಳಿ ಮನೆಯಲ್ಲೇ ಮಾಡಿದ್ವಿ. ಊಟ ಎಲ್ಲ ಹೊರಗಡೆ ಆರ್ಡರ್ ಮಾಡಿದ್ರು ಈ ಪ್ರಸಾದಗಳು ಮಾತ್ರ ಮನೆಯಲ್ಲೇ ಮಾಡಿದ್ದು. ಸ್ವೀಟ್ಸು ಮತ್ತು ಪ್ರಸಾದ ತುಂಬಾ ಚೆನ್ನಾಗಿ ಮಾಡಿದರು. ನಿಜವಾಗ್ಲೂ ದೇವಸ್ಥಾನದಲ್ಲಿ ಕೊಟ್ಟಾಗ ಹೇಗಿರುತ್ತಲ್ಲ ಪ್ರಸಾದ, ಅದೇ ಥರ ಇತ್ತು. ಸಖತ್ತಾಗಿತ್ತು ಮಾತ್ರ. ತಿಂದರೆ ಮತ್ತೆ ತಿನ್ನಬೇಕು ತಿನ್ನಬೇಕು ಅನ್ನೋ ಥರನೇ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಮಾಡಿದರು. ಒಳಗಡೆ ಅಡುಗೆ ಮಾಡೋರು ಮಾಡ್ತಿದ್ರು, ಈ ಕಡೆ ಪೂಜೆ ನಡೆಯಂಗೆ ನಡೀತಾ ಇತ್ತು. ಸೊ ನೋಡ್ತಾ ಇರ್ಬೋದು, ಪೂಜೆ ಆಲ್ಮೋಸ್ಟ್ ಎಂಡಿಂಗ್ ಸ್ಟೇಜಿಗೆ ಬಂದಿದೆ. ಸೊ ಎಲ್ಲ ಕತೆಗಳು ಮುಗಿದ್ವು. ಹಾಗೆಯೇ ಅವರು ಮುಂದೆ ಅಂದರೆ ಕೊನೆಯದಾಗಿ ಒಂದು ಆರತಿ ಮಾಡೋಕ್ಕೆ ಹೇಳಿದ್ರು. ಎಲ್ಲರಿಗೂ ನಮಸ್ತೆ ಮಾಡೋಕ್ಕೆ ಹೇಳಿ, ಹಾಗೆಯೇ ಅವರು ನಮ್ಮೆಲ್ಲರಿಗೂ ಎದ್ದು ನಿಲ್ಲಿಸಿ ಒಂದೆರಡು ಸ್ತೋತ್ರಗಳನ್ನು ಹೇಳ್ಕೊಟ್ರು ಅವರು. ಅಷ್ಟೊತ್ತಿಗೆ ನಮ್ದು ಅಲ್ಲಿ ಎಡೆ ಮಾಡೋದು ಮುಗೀತು ಅವ್ರದ್ದು. ಸೊ ಅದನ್ನು ತೊಗೊಂಡು ಬರೋಕ್ಕೆ ಹೇಳಿದ್ರು. ಸೊ ಎಡೆ ಮಾಡಿ, ಸೊ ಎಲ್ಲರಿಗೂ ಎದ್ದೇಳಿಸಿ ಅವರಿಗೆ ಕೊನೆಯದಾಗಿ ಅವ್ರಿಗೂ ಒಂದು ಸ್ತೋತ್ರ ಎಲ್ಲ ಹೇಳ್ಕೊಟ್ರು ಅವರು. ಎಲ್ಲರೂ ಅದಕ್ಕೆ ತಕ್ಕಂಗೆ ಫಾಲೋ ಮಾಡ್ತಾಯಿದ್ರು. ಸೊ ಎಲ್ಲರನ್ನೂ ಕರ್ಕೊಂಬರ್ರಿ ಅಂತ ಹೇಳಿದರು. ಸೊ ಮಕ್ಕಳನ್ನೆಲ್ಲ ಹಿಡ್ಕೊಂಡು ಎಳ್ಕೊಂಬರೋದೈತಲ್ಲ, ಅದು ಸ್ವಲ್ಪ ಟಾಸ್ಕ್ ಆಗಿತ್ತು. ಬಟ್ ಸ್ಟಿಲ್ ಕನ್ವಿನ್ಸ್ ಮಾಡಿ ಹೆಂಗೋ ಕರ್ಕೊಂಬಂದ್ವಿ. ನೋಡ್ತಾ ಇರ್ಬೋದು, ಅವ್ರು ಎಲ್ಲರೂ ಮಾಡ್ತಾ ಇರೋದನ್ನ ನೋಡಿ ತಾವೂ ಕೂಡ ಕೈ ಮುಗಿದು ನಿಂತಿದ್ದಾರೆ. ಸೊ ಇದನ್ನು ಆ್ಯಕ್ಚುಲಿ ನಾವು ಇಲ್ಲಿ ಇದ್ಕೊಂಡು ಮಿಸ್ ಮಾಡ್ತೀವಿ. ಯಾಕಂದರೆ ಇಂಡ್ಯಾದಲ್ಲಿ ಅಟ್ಲೀಸ್ಟ್ ಒಂದಲ್ಲ ಇನ್ನೊಂದು ಕಡೆಗೆ ಏನಾದರೂ ಇವೆಂಟ್ ನಡೀತಿರುತ್ತೆ, ಅವ್ರನ್ನ ಕರ್ಕೊಂಡು ಹೋಗ್ತಾ ಇರ್ತೀವಿ, ಸ್ವಲ್ಪ ಕಲ್ಚರ್ ಕಲಿತಾರೆ. ಬಟ್ ಇಲ್ಲಿದ್ದಾಗ ಸ್ವಲ್ಪ ಅವೆಲ್ಲ ಕಷ್ಟ ಕಲಿಸೋದು. ಸೊ ಹಿಂಗೆ ಅವಾಗವಾಗ ಈ ಥರ ಏನಾದರೂ ಮಾಡ್ತಾಯಿದ್ರೆ ಡೆಫಿನೆಟಾಗಿ ಇಲ್ಲೂ ಕೂಡ ನಾವು ಅದನ್ನು ಹೇಳ್ಕೊಡ್ಬಹುದು ಅಂತ ಅನ್ಕೋತೀನಿ. ಸೊ ಎಲ್ಲ ಅಕ್ಷತೆ ಕೊಟ್ಟು ನೋಡ್ತಾ ಇರ್ಬೋದು ಹೆಂಗೆ ನಿಂತಿದ್ದಾರೆ ಮಕ್ಕಳು. ಅವ್ರು ಹೇಳಿದ್ದನ್ನು ರಿಪೀಟ್ ಮಾಡಿರಿ ಅಂದಕ್ಕೆ ಎಲ್ಲನೂ ಟ್ರೈ ಮಾಡ್ತಿದ್ದಾರೆ. ಸ್ವಲ್ಪ ಅವೆಲ್ಲ ವರ್ಡಿಂಗ್ಸ್ಗಳು ಕಷ್ಟ ಆದರೂ ಟ್ರೈ ಮಾಡ್ತಿದ್ರು. ಸೊ ಚೆನ್ನಾಗೇ ಎಲ್ಲ ಆದಮೇಲೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅಕ್ಷತೆ ಹಾಕೋಕ್ಕೆ ಹೇಳಿ ಅಕ್ಷತೆ ಹಾಕಿ ಎಲ್ಲರೂ ನಮಸ್ತೆ ಮಾಡಿ ಬಂದಮೇಲೆ ಪ್ರಸಾದನೂ ಕೂಡ ಕೊಟ್ಟರು. ಸೊ ಅವೆಲ್ಲ ಹೇಳ್ಕೊಟ್ಟು, ಸೊ ಅದಾದಮೇಲೆ ಎಲ್ಲರೂ ಕುತ್ಕೊಂಡಿದ್ವಿ ಅಲ್ಲಿ ಸ್ವಲ್ಪ ಹೊತ್ತು. ಸೊ ನಾವು ಅಲ್ಲಿ ಹೆಣ್ಮಕ್ಳೆಲ್ಲ ಕುತ್ಕೊಂಡು ಹಾಡು ಎಲ್ಲ ಕೆಲವೊಬ್ರು ಹಾಡು ಹೇಳಿದರು. ಅದಾದಮೇಲೆ ಫೋಟೋ ಸೆಷನ್ ನಡೀತಾ ಇತ್ತು. ಎಲ್ಲ ಗಂಡು ಮಕ್ಳದ್ದೊಂದು ಬ್ಯಾಚು, ಇದಿಷ್ಟು ಗಂಡು ಮಕ್ಕಳು ಬ್ಯಾಚ್ ಆದರೆ ನೋಡಿ ಎಷ್ಟು ಜನ ಇದ್ದಾರೆ. ಇಷ್ಟು ಜನ ಗಂಡು ಮಕ್ಕಳು ಬ್ಯಾಚ್ ಆದರೆ ಎಲ್ಲ ಹೆಣ್ಮಕ್ಳದ್ದೊಂದು ಬ್ಯಾಚು. ನೋಡಿ ನಾವೆಷ್ಟು ಜನ ಇದ್ದೀವಿ. ಆ್ಯಕ್ಚುಲಿ ಮೋಸ್ಟ್ ಆಫ್ the ಚಿಲ್ಟರಿಗಳು ಕೂಡ ಹೆಣ್ಮಕ್ಳೇ ಜಾಸ್ತಿ ಇದ್ದರು. ಸೊ ಅದೆಲ್ಲನೂ ತೆಗೆಸ್ಕೊಂಡು ಎಂಜಾಯ್ ಮಾಡಿಕೊಂಡು ಅದಾದಮೇಲೆ ಊಟಕ್ಕೆ ನಿಂತ್ಕೊಂಡ್ವಿ. ಸೊ ಇಲ್ಲಿ ಮೋಸ್ಟ್ ಆಫ್ the ಥಿಂಗ್ಸನ್ನು ಹೊರಗಡೆ ಆರ್ಡರ್ ಮಾಡಿದ್ರು ಮನೇಲಿ ಅಡುಗೆ ಮಾಡಿದ್ದು ಎಲ್ಲನೂ ಕೂಡ ತುಂಬಾ ಚೆನ್ನಾಗೇ ಅನ್ನಿಸ್ತಾ ಇತ್ತು. ಸೊ ಇಂಡ್ಯಾದಲ್ಲಿ ಒಂದು ಫಂಕ್ಷನ್ ಊಟದಲ್ಲಿ ಯಾವ ಥರ ಅಡುಗೆ ಇರುತ್ತಲ್ಲ ಅದೇ ಥರ ಇತ್ತು. ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ಒಂಥರ ಅದು ಮನೆ ತುಂಬ ಒಂಥರ ಗಿಜಿ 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 ಥರ ತುಂಬಾ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು. ಇದು ಅಂದರೆ ಎಲ್ಲರೂ ಫ್ಯಾಮಿಲಿ ಫುಲ್ ಸತ್ಯನಾರಾಯಣ ಸ್ವಾಮಿ ಪೂಜೆನ ಅಮೇರಿಕಾದಲ್ಲಿ ಅಟೆಂಡ್ ಮಾಡಿದ್ದು. ಆಮೇಲೆ ಈ ಥರ ಟ್ರೆಡಿಷನಲ್ಲಿ ನಮಗೆ ಸಿಗೋದೇ ಕಷ್ಟ. ಸೊ ಅದು ಇಲ್ಲಿ ಅದನ್ನು ಕೂಡ ನಾವು ಅಷ್ಟು ಮಿಸ್ ಮಾಡ್ಕೊಳ್ಳಲ್ಲ ನ್ಯೂ ಜೆರ್ಸಿಲಿ ಅಂತ ಹೇಳ್ತಾ, ಸೊ ಇದು ಇಷ್ಟೇನ ನಾವಿಲ್ಲಿ ಎಂಜಾಯ್ ಮಾಡಿದ್ವಿ.
ಸೊ ನೋಡಿದ್ರಲ್ಲ, ನಾವು ಬಂದಾಗಿಂದ ಇಲ್ಲಿ ತನಕ ಏನೇನು ಕೆಲಸ ಮಾಡಿದ್ವಿ, ಯಾವ ಥರ ತಯಾರಿ ಮಾಡ್ಕೊಂಡ್ವಿ, ಹಾಗೆಯೇ ನಾವು ಏನು ಮಾಡಿದ್ವಿ, ಹಾಗೆಯೇ ಎಷ್ಟು ಜನ ಬಂದಿದ್ದರು, ಯಾವ ಥರ ಅಡುಗೆಗಳು ನಾವು ಮಾಡಿದ್ವಿ ಮನೆಯಲ್ಲಿ, ಹಾಗೆಯೇ ಯಾವುದು ಹೊರ್ಗಡೆಯಿಂದ ಊಟ ತಂದಿದ್ವಿ, I mean order ಕೊಟ್ಟು ತರಿಸಿದ್ವಿ. ಹಾಗೆಯೇ ಇಲ್ಲಿ ಕೂಡ ಸ್ವಾಮಿ ಪೂಜಾರಿಗಳು ಬಂದು ಯಾವ ಥರ ಪೂಜೆ ಮಾಡಿದರು, ಎಷ್ಟು ಶಾಸ್ತ್ರೋಕ್ತವಾಗಿ ಎಷ್ಟು ಚೆನ್ನಾಗಿ ಸಮಾಧಾನವಾಗಿ ಎಲ್ಲ ಹೇಳ್ಕೊಟ್ಕೊಂತ ಪ್ರತಿಯೊಬ್ರಿಗೂ ಇನ್ವಾಲ್ವ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ಸೊ ತುಂಬ ಖುಷಿಯಾಯಿತು. ಇಲ್ಲಿ ಅಂದರೆ ಅಮೇರಿಕಾದಲ್ಲಿ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆನ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಗ್ರೂಪಲ್ಲಿ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿತ್ತು, ತುಂಬ ಮನ್ಸಿಗೆ ಖುಷಿ ಆಯಿತು, ಸಮಾಧಾನ ಆಯಿತು. ಸೊ ಆಲ್ಮೋಸ್ಟ್ ಎಲ್ಲ ನಮ್ಮ ಗ್ರೂಪಿನ ಎಲ್ಲರೂ ಬಂದಿದ್ದರು. ಹಾಗೆಯೇ ಎಷ್ಟೊಂದು ಕೆಲವೊಬ್ಬರು ಹೊಸಬ್ರು ಕೂಡ ನಾವು ಇಲ್ಲಿ ಮೀಟ್ ಆಗೋಕ್ಕೆ ಚಾನ್ಸ್ ಸಿಕ್ತು. ಸೊ ಹೀಗಾಗಿ ಇವತ್ತಿನ ಈ ಸತ್ಯನಾರಾಯಣ ಸ್ವಾಮಿ ಪೂಜೆ ತುಂಬಾ ಚೆನ್ನಾಗಾಯಿತು. ನಾವು ಕೂಡ ತುಂಬಾ ಮನಸ್ಫೂರ್ತಿಯಾಗಿ ಅನುಭವಿಸಿದ್ವಿ ಅಂತ ಹೇಳ್ತಾ, ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.